ಸರಳ ಸಮೀಕರಣಗಳು. Welcome to smart syllabus ವಿದ್ಯಾರ್ಥಿಗಳೇ, ನಾವು ನಿಮ್ಮ 7ನೇ ತರಗತಿಯ ಗಣಿತ ಭಾಗ 1ರಿಂದ ಸರಳ ಸಮೀಕರಣಗಳು ಈ ಒಂದು 4ನೇ ಅಧ್ಯಾಯವನ್ನ ತಿಳಿದುಕೊಳ್ತಾ ಇದ್ದೀವಿ. ಈಗಾಗಲೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ತಮಗೆಲ್ಲ ತಿಳಿದಿರುವಂತೆ ಅಭ್ಯಾಸ 4.1 ಹಾಗೂ 4.2 ಕಂಪ್ಲೀಟ್ ಆಗಿ ನಾವು ಬಿಡಿಸ್ಕೊಂಡಿದ್ದೀವಿ. ಇವತ್ತು ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.3 ಮುಂದುವರಿಸ್ತಾ ಇದ್ದೀವಿ. ತಾವೇನಾದ್ರೂ ಹಿಂದಿನ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅಲ್ಲಿಂದ ಹೋಗಿ ತಾವು ಚೆಕ್ ಮಾಡ್ಕೋಬಹುದು. ಆದ್ರೂ ಸಹ ತಮಗೆ ವಿಡಿಯೋ ಸಿಗಲಿಲ್ಲಪ್ಪ ಅಂತ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಅದರ ಲಿಂಕ್ ಅನ್ನ ಕಳಿಸ್ತೀನಿ. ಇಂಥ ಬಹಳಷ್ಟು ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೆ ಸಹ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಇದರ ಮುಂದಿನ ಒಂದು ಭಾಗವನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿ, ತಾವೆಲ್ಲ ಸ್ಕ್ರೀನ್ ನೋಡ್ತಾ ಇರ್ಬೋದು. ಇದು ನಿಮ್ಮ 7ನೇ ತರಗತಿಯ 4ನೇ ಒಂದು ಅಧ್ಯಾಯ, ಗಣಿತದ ಅಧ್ಯಾಯ, ಸರಳ ಸಮೀಕರಣಗಳು, ಅಭ್ಯಾಸ 4.3. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಈ ವಿಡಿಯೋದಲ್ಲಿ ಮೂರನೇ ಒಂದು ಮುಖ್ಯ ಪ್ರಶ್ನೆನ ತಿಳಿದುಕೊಳ್ಳೋಣ. ಇದರ ಅರ್ಥ ಅಭ್ಯಾಸ 4.3ರ ಮೊದಲನೇ ಹಾಗೂ ಎರಡನೇ ಮುಖ್ಯ ಪ್ರಶ್ನೆ ಈಗಾಗಲೇ ಸಾಲ್ವ್ ಆಗಿದೆ. ಅವುಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ಚೆಕ್ ಮಾಡ್ಕೊಳ್ಳಿ. ವಿದ್ಯಾರ್ಥಿ, ತಾವೆಲ್ಲ ನೋಡ್ತಿರುವಂತೆ ಈ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ 5 ಉಪ ಪ್ರಶ್ನೆಗಳಿವೆ, A, B, C, D and E. So ಒಂದೊಂದೇ ಪ್ರಶ್ನೆಗಳನ್ನ ಬಿಡಿಸಿಕೊಳ್ಳೋಣ. ಸಂಪೂರ್ಣ ವಿಡಿಯೋ ನೋಡಿ ಎಲ್ಲ ಐಡಿಯಾನ ಕ್ಲಿಯರ್ ಮಾಡಿಕೊಂಡು ತಮ್ಮ ಫೇಸ್ಬುಕ್ ನಲ್ಲಿ ಸಹ ಈ ಪ್ರಶ್ನೆಗಳ ಉತ್ತರಗಳನ್ನ ಬರ್ಕೋಬಹುದು. ಬನ್ನಿ ಒಂದೊಂದೇ ಸಮಸ್ಯೆನ ಬಿಡಿಸಿಕೊಳ್ಳೋಣ. ಒಂದು ಮುಖ್ಯ ಪ್ರಶ್ನೆ ವಿದ್ಯಾರ್ಥಿ, ಮೊದಲನೇ ಒಂದು ಸಮಸ್ಯೆ 4 = 5 ಬ್ರಾಕೆಟ್ ನಲ್ಲಿ p - 2. ಈ ಒಂದು ಸಮಸ್ಯೆ ತಾವು ಗಮನಿಸಿದರೆ ವಿದ್ಯಾರ್ಥಿಗಳೇ, ಈ ಅಭ್ಯಾಸ 4.3ರ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಇದೇ ಪ್ರಕಾರ ಸಮಸ್ಯೆಗಳಿದ್ವು. ಆದ್ರೆ ಇದು ಸ್ವಲ್ಪ ಚೇಂಜ್ ಆಗಿತ್ತು ವಿದ್ಯಾರ್ಥಿ. ಅದೇನಪ್ಪಾ ಅಂತಂದ್ರೆ ಈ 4 ಈ ಬದಿಯಲ್ಲಿತ್ತು. ಸೊ ನಾವೇನ್ ಮಾಡೋಣ, ಇದನ್ನು ಅದೇ ಪ್ರಕಾರ ಬರ್ಕೊಂಡ್ರು ಸಹ ಇದು ಸರಿನೇ. ಸೊ ತಮ್ಗೀಗಾಗಲೇ ಆ ಒಂದು ಎರಡನೇ ಮುಖ್ಯ ಸಮಸ್ಯೆ ತಿಳಿದಿರಬಹುದು. ಸೊ ಅದೇ ಪ್ರಕಾರ ಇದನ್ನು ಬಿಡಿಸ್ಕೊಳ್ಳೋಣ. ಸ್ವಲ್ಪ ಗಮನ ಇಟ್ಟುಕೊಳ್ಳಿ, ಇಲ್ಲಿ ಡಿಫ್ರೆಂಟ್ ಆದಂತ ಸ್ವಲ್ಪ ಡಿಫ್ರೆಂಟ್ ಆದಂತ ಸಮಸ್ಯೆಗಳಿವೆ. ಓಕೆನಾ? ಸೊ ಸೊಲ್ಯೂಷನ್ ನಲ್ಲಿ ಮೊದಲಿಗೆ ಕೊಟ್ಟಂತ ಸಮಸ್ಯೆನ ಬರ್ಕೊಳ್ಳಿ. 4 = 5 ಗುಣಾಕಾರ p - 2. So ನಾವೀಗ ಇದನ್ನ ಈ ಎರಡನೇ ಮುಖ್ಯ ಪ್ರಶ್ನೆ ನೀಡಿದಾರಲ್ಲ, ಅದೇ ಪ್ರಕಾರ ಇದನ್ನ ಬರೆದುಕೊಳ್ಳೋಣ. ಓಕೆನಾ? ಸೊ 5 p - 2 = ಈ 4 ಈ ಬದಿಗೆ ಬರ್ಕೊಂಡ್ಬಿಡಿ. ಈಗ ನೋಡಿ, ನಾವು RHS ನ LHS ಮಾಡಿದೀವಿ, LHS ನ RHS ಮಾಡಿದೀವಿ. ಸೊ ವಿದ್ಯಾರ್ಥಿಗಳೇ, ಒಂದು ಪಾಯಿಂಟ್ ಅನ್ನ ನೆನಪಿಟ್ಕೊಳ್ಳಿ. ಹಾಗೂ ನಿಮ್ಮ ಈ 4ನೇ ಅಧ್ಯಾಯ ಸರಳ ಸಮೀಕರಣ ಈ ಅಧ್ಯಾಯದ ಕೊನೆಯ ಪುಟದಲ್ಲಿ ಒಂದು ನೆನಪಿಡಿ ಅನ್ನುವಂತ ಒಂದು ಸೆಕ್ಷನ್ ಅಲ್ಲಿ ಈ ಪಾಯಿಂಟ್ ಅನ್ನು ನೀಡಲಾಗಿದೆ. ಅದೇನು, LHS ಮತ್ತು RHS ಅನ್ನು ಅದಲು ಬದಲು ಮಾಡಿದಾಗ ಅವುಗಳ ಚಿಹ್ನೆ ಚೇಂಜ್ ಆಗೋದಿಲ್ಲ. ಸೊ ನಾವೀಗ ಅದನ್ನೇ ಮಾಡಿದೀವಿ. RHS ಇರುವಂತದನ್ನು LHS ತೆಗೆದುಕೊಂಡಿದ್ವಿ, LHS ಇದ್ದಂತದನ್ನು RHS ನಲ್ಲಿ ಬರ್ಕೊಂಡ್ಬಿಟ್ಟಿದ್ದೀವಿ.
ಓಕೆ, ಈಗ ನೆಕ್ಸ್ಟ್ ವಿದ್ಯಾರ್ಥಿ ಸ್ವಲ್ಪ ಗಮನಿಸಿ. ವಿದ್ಯಾರ್ಥಿ ತಾವೇನಾದ್ರೂ ಇದನ್ನು ಎರಡನೇ ಮುಖ್ಯ ಪ್ರಶ್ನೆ ಪ್ರಕಾರ ಬಿಡಿಸಿಕೊಂಡ್ರು ಸ್ವಲ್ಪ ಡಿಫಿಕಲ್ಟ್ ಆಗುವಂತ ಚಾನ್ಸಸ್ ಇದೆ. ಸೊ ನಾವು ಇದನ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಬಿಡಿಸಿಕೊಳ್ಳೋಣ. ಏನು, ಈ 5ನ್ನ ಮೊದಲಿಗೆ ಪಿ ಯೊಂದಿಗೆ ತಾವು ಮೊದಲಿಗೆ ಗುಣಾಕಾರ ಮಾಡ್ಕೊಳ್ಳಿ. 5 ಗುಣಾಕಾರ ಪಿ, ಇದು 5p. ಇನ್ನು 5ರ ಮುಂದಿರುವಂತಹ ಚಿಹ್ನೆ ಪ್ಲಸ್, ಇಲ್ಲಿರುವಂತಹ ಚಿಹ್ನೆ minus. So plus into minus minus. ಈಗ 5ನ್ನ 2ರ ಜೊತೆ ಗುಣಾಕಾರ ಮಾಡ್ಕೊಳ್ಳಿ. 5 ಗುಣಾಕಾರ 2 ಇದು 10 ಈಕ್ವಲ್ ಟು 4. ಈಗ ನೋಡಿ ಸ್ವಲ್ಪ ಸಮಸ್ಯೆ ಈಸಿ ಅನಿಸ್ತಾ ಇದೆ. ಸೊ ಈಗ ಮೊದಲಿಗೆ -10 ಆ ಬದಿಗೆ ಕಳುಹಿಸಿ. ಸೊ ಇಲ್ಲಿ ಉಳಿಯುವುದು ಜಸ್ಟ್ 5p equal to 4 ಹಾಗೆ ಇರಲಿ. -10 RHS ಬದಿಗೆ ಬಂದಾಗ ಅದರ ಚಿಹ್ನೆ ಚೇಂಜ್ ಆಗುವುದು. ಸೊ ಇದು ಪ್ಲಸ್ 10. ಸೊ 5p is equal to 4 plus 10 ಇದು 14. ಈಗ ನಮಗೆ p ನ ಬೆಲೆ ಕಂಡು ಹಿಡಿಯಬೇಕು. ಸೊ p is equal to ಈ 14ನ್ನ ಹಾಗೆ ಬರ್ಕೊಳ್ಳಿ, 5ನ್ನ ಊರಿ ಗುಣಾಕಾರ ಮಾಡಿ ನೋಡಿ 5 ಛೇದದಲ್ಲಿ ಬಂದ್ಬಿಡ್ತು. ಈಗ 14 ಮತ್ತು 5ನ್ನು ಭಾಗಾಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಚೆಕ್ ಮಾಡ್ಕೊಳ್ಳಿ, ಇಲ್ವಲ್ಲ? So this is the final answer. So ಇದು ನಿಮ್ಮ ಫೈನಲ್ ಉತ್ತರ ವಿದ್ಯಾರ್ಥಿಗಳೇ. ರೀತಿಯಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಗಮನಿಸಿ ನೋಡಿ. ಇನ್ನು ಇದೇ ಪ್ರಕಾರ 4 ಸಮಸ್ಯೆಗಳು ಈ ಒಂದು ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ, ಅಲ್ಲಿವರೆಗೆ ತಮಗೆ ಐಡಿಯಾ ಕ್ಲಿಯರ್ ಆಗುವುದು. ಸೊ ಎರಡನೇ ಪ್ರಶ್ನೆ -4 ಈಕ್ವಲ್ ಟು 5, ಇಲ್ಲಿ ಬ್ರಾಕೆಟ್ ನಲ್ಲಿ p minus 2. So ಮೊದಲನೇ ಸಮಸ್ಯೆ ಪ್ರಕಾರನೇ ಇದೆ, ಆದ್ರೆ ಜಸ್ಟ್ ಇದೊಂದು ಮೈನಸ್ ಇಲ್ಲಿ ಎಕ್ಸ್ಟ್ರಾ ನೋಡಿ. ಸೊ ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಇದನ್ನ ಬಿಡಿಸ್ಕೊಳ್ಳೋಣ ಬನ್ನಿ. ಸೊಲ್ಯೂಷನ್ ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. -4 ಈಕ್ವಲ್ ಟು 5 ಬ್ರಾಕೆಟ್ ನಲ್ಲಿ p minus 2. ಮತ್ತೆ ಅದೇ ಒಂದು ನಿಯಮವನ್ನು ಅಪ್ಲೈ ಮಾಡೋಣ. ಏನು, RHS ನ LHS ನಲ್ಲಿ, LHS ನ RHS ನಲ್ಲಿ ಬರ್ಕೊಳ್ಳೋಣ. RHS ಅನ್ನ LHS ನಲ್ಲಿ ಬರ್ಕೊಳ್ಳಿ. 5 p minus 2 equal to LHS ನ RHS ಬಳಿ ಬರ್ಕೊಳ್ಳಿ. ಸೊ -4, ಎರಡನ್ನು ಚೇಂಜ್ ಮಾಡಿದ್ದೀವಿ, ಸೊ ಚಿಹ್ನೆ ಯಾವುದು ಚೇಂಜ್ ಆಗೋದಿಲ್ಲ. ಈಗ ಮತ್ತೆ 5ನ್ನ ಮೊದಲಿಗೆ p ಜೊತೆ ಗುಣಿಸಿ, ನಂತರ ಈ ಎರಡರ ಜೊತೆ ಗುಣಿಸ್ಕೊಳ್ಳಿ. 5 ಗುಣಾಕಾರ p, ಇದು 5p, ಇಲ್ಲಿರುವಂತದ್ದು ಪ್ಲಸ್, ಇಲ್ಲಿರುವಂತದ್ದು minus. So plus into minus minus. 5 ಗುಣಾಕಾರ 2 ಇದು 10 ಈಕ್ವಲ್ ಟು ಈ -4 ಹಾಗೆ ಬರ್ಕೊಂಡ್ಬಿಡಿ. ಈಗ ವಿದ್ಯಾರ್ಥಿಗಳು ಮೊದಲಿಗೆ -10 ಆ ಬದಿಗೆ ಕಳುಹಿಸಿ. ಸೊ ಇಲ್ಲಿ ಉಳಿಯುವುದು ಜಸ್ಟ್ 5p equal to -4 ಹಾಗೆ ಇರಲಿ, -10 ಆ ಬದಿಗೆ ಹೋದರೆ ಪ್ಲಸ್ 10. ಸೊ 5p is equal to -4 plus 10, ಎರಡು ಸಂಖ್ಯೆಗಳು ಬೇರೆ ಚಿಹ್ನೆ ಹೊಂದಿವೆ. ಸೊ ಅಂದಾಗ ಇದನ್ನು ನಾವು ಮೈನಸ್ ಮಾಡ್ಕೋಬೇಕು ಹಾಗೂ ಬಂದಂತ ಉತ್ತರಕ್ಕೆ ದೊಡ್ಡ ಸಂಖ್ಯೆ ಚಿಹ್ನೆ ಇಲ್ಲಿ ಬರ್ಕೋಬೇಕು. 10ರಲ್ಲಿ 4ನ್ನ ಮೈನಸ್ ಮಾಡಿದರೆ 6, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್, ಸೊ ಇಲ್ಲಿ ಪ್ಲಸ್ ಬರುವುದು ನೆನ್ಪಿಟ್ಕೋಬೇಕು. ಈಗ ಫೈನಲ್ ಆನ್ಸರ್ ವಿದ್ಯಾರ್ಥಿಗಳೇ, ಪಿ ಅನ್ನ ಹಾಗೆ ಬರ್ಕೊಳ್ಳಿ, ಈ 6 ಹಾಗೆ ಪ್ಲಸ್ ಬರೆದ್ರು ಸಹ ಇದು ಸರಿ. 5ನ್ನ ಊರಿ ಗುಣಾಕಾರ ಮಾಡಿ ಅಪಾನ್ 5.
6 ಮತ್ತು 5 ಭಾಗಾಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಇಲ್ವಲ್ಲ. So this is the final answer. ತಿಳಿತಲ್ಲ ವಿದ್ಯಾರ್ಥಿ, ಸ್ವಲ್ಪ ಈ LHS ಮತ್ತು RHS ನ ತಾವು ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರೆ ಸಮಸ್ಯೆ ತುಂಬಾ ಈಸಿ ಆಗುವುದು. ಅದೇ ಪ್ರಕಾರ ತಾವು ಬಿಡಿಸ್ಕೊಳ್ತಾ ಹೋದ್ರೆ ಸ್ವಲ್ಪ ತಮ್ಗೆ ಕನ್ಫ್ಯೂಷನ್ ಆಗುವಂತ ಚಾನ್ಸಸ್ ಇದೆ. ಓಕೆ, ಸೊ ಇದೇ ರೀತಿ ಬಿಡಿಸ್ಕೊಂಡ್ರು ತಮ್ಗೆ ಇದು ಈಸಿ. ಇನ್ನು ಈ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಇನ್ನು 3 ಸಮಸ್ಯೆಗಳಿವೆ, ಅವುಗಳನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳೇ, ಸಿ ಸಮಸ್ಯೆ. ಮೊದಲಿಗೆ ಈ ಸೊಲ್ಯೂಷನ್ ನಲ್ಲಿ ಕೊಟ್ಟಂತ ಸಮಸ್ಯೆನ ಬರ್ಕೊಳ್ಳಿ. 16 ಈಕ್ವಲ್ ಟು 4 ಪ್ಲಸ್ 3 ಬ್ರಾಕೆಟ್ ನಲ್ಲಿ ಟಿ ಪ್ಲಸ್ 2. ಓಕೆ, ಮೊದಲಿಗೆ ಮತ್ತೆ LHS ಮತ್ತು RHS exchange ಮಾಡ್ಕೊಳ್ಳೋಣ. ಸೊ RHS ಅನ್ನ ಇಲ್ಲಿ ಬರ್ಕೊಳ್ಳಿ. 4 ಪ್ಲಸ್ 3 ಬ್ರಾಕೆಟ್ ನಲ್ಲಿ ಟಿ ಪ್ಲಸ್ 2 ಈಕ್ವಲ್ ಟು 16 ಆ ಬದಿಗೆ ಬರ್ಕೊಳ್ಳಿ. ಸೊ ಯಾವುದೇ ಚಿಹ್ನೆ ಚೇಂಜ್ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಮೊದಲಿಗೆ ಏನ್ ಮಾಡಿ, ಈ 4ನ್ನ RHS ಬದಿಗೆ ಕಳುಹಿಸಿ, ಓನ್ಲಿ 4ನ್ನ ಕಳುಹಿಸಿ. ಸೊ ಇಲ್ಲಿ ಉಳಿಯುವುದು 3 ಬ್ರಾಕೆಟ್ ನಲ್ಲಿ ಟಿ ಪ್ಲಸ್ 2 ಈಕ್ವಲ್ ಟು 16. 4 ಆ ಬದಿಗೆ ಬಂದರೆ ಈ 4ರ ಮುಂದೆ ಇರುವಂತಹ ಚಿಹ್ನೆ ಪ್ಲಸ್, ಸೊ RHS ಬದಿಗೆ ಬಂದಾಗ ಅದು -4 ಆಗುವುದು. ಇಲ್ಲಿ ವಿದ್ಯಾರ್ಥಿ ತಾವು ಗಮನಿಸಬಹುದು, ಈ 3ರ ಮುಂದೆ ಇರುವಂತಹ ಪ್ಲಸ್ ಚಿಹ್ನೆ ನಾವು ಬರ್ಕೊಳ್ತಾ ಇಲ್ಲ, ಸೊ ಅದನ್ನ ಬರ್ಕೋಬೇಡಿ. ವಿದ್ಯಾರ್ಥಿಗಳೇ, ಈ 3 ಮತ್ತು ಟಿ ಪ್ಲಸ್ 2 ಹಾಗೆ ಬರ್ಕೊಳ್ಳಿ. ಈಗ 16 ಮೈನಸ್ 4 ಎಷ್ಟು? 12. ಈಗ ನೋಡಿ, ಇದು ಹೆಚ್ಚು ಕಡಿಮೆ ಈ ಎರಡನೇ ಮುಖ್ಯ ಪ್ರಶ್ನೆಗಳಿದ್ದವಲ್ಲ, ಅದೇ ಪ್ರಕಾರ ಇದು ಆಗಿದೆ. ಸೊ ಈಗ 3ನ್ನ ಓರೆ ಗುಣಾಕಾರ ಮಾಡ್ಕೊಳ್ಳಿ. ಸೊ ಇಲ್ಲಿ ಉಳಿದಿರುವುದು ಟಿ ಪ್ಲಸ್ 2 ಈಕ್ವಲ್ ಟು 12 ಹಾಗೆ ಇರಲಿ. 3ನ್ನ ಓರೆ ಗುಣಾಕಾರ ಮಾಡಿ, ಸೊ ಅಪಾನ್ 3. ಸೊ ಈಗ ಇಲ್ಲಿ ಟಿ ಪ್ಲಸ್ 2 ಈಕ್ವಲ್ ಟು ಈ 12 ಅಪಾನ್ 3ನ್ನ ಭಾಗಾಕಾರ ಮಾಡ್ಕೋಬಹುದು. 3ರ ಮಗ್ಗೆಯಲ್ಲಿ 3 1ರಿಂದ, 12 4ರಿಂದ. ಸೊ ಇಲ್ಲಿ ಉಳಿಯುವುದು 4. ಈಗ ನಮಗೆ ಟಿ ನ ಬೆಲೆ ಕಂಡುಹಿಡ್ಕೋಬೇಕು. ಸೊ ಪ್ಲಸ್ 2 ಆ ಬದಿಗೆ ಕಳುಹಿಸಿ, ಟಿ ಈಕ್ವಲ್ ಟು 4 ಹಾಗೆ ಇರಲಿ, ಪ್ಲಸ್ 2 ಆ ಬದಿಗೆ ಹೋದಾಗ ಚಿಹ್ನೆ ಚೇಂಜ್, ಸೊ ಮೈನಸ್ 2. ಇದರ ಅರ್ಥ ಟಿ ಈಕ್ವಲ್ ಟು 4 ಮೈನಸ್ 2 ಎಷ್ಟು? 2. ಇದು ನೋಡಿ ವಿದ್ಯಾರ್ಥಿಗಳೇ ನಮಗೆ ಬೇಕಾದಂತ ಪರಿಹಾರ. ಸೊ ಇದು ಟಿ ನ ಬೆಲೆ. ಈತಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ಇನ್ನೊಮ್ಮೆ ಈ ವಿಡಿಯೋನ ಪ್ಲೇ ಮಾಡಿ ನೋಡಿ, ತಮಗೆ 100% ಅರ್ಥ ಆಗುವುದು. ಈಗ ವಿದ್ಯಾರ್ಥಿಗಳೇ, ಈ ಬಿ ಸಮಸ್ಯೆ ಮೊದಲಿಗೆ ಸೊಲ್ಯೂಷನ್ ಬರ್ಕೊಳ್ಳಿ. ಇದು 4 ಪ್ಲಸ್ 5 ಬ್ರಾಕೆಟ್ನಲ್ಲಿ ಪಿ ಮೈನಸ್ 1 ಈಕ್ವಲ್ ಟು 34. ಸ್ವಲ್ಪ ಗಮನಿಸಿ ನೋಡಿ, ಈ ಒಂದು ಸಮಸ್ಯೆ ಇಲ್ಲಿ ಎರಡನೇ ಸ್ಟೆಪ್ ನಲ್ಲಿ ಇದೆಯಲ್ಲ, ಅದೇ ಪ್ರಕಾರ ಇದೆ ನೋಡಿ. ಸೊ ಅದೇ ಪ್ರಕಾರ ನಾವು ಸ್ಟೆಪ್ಸ್ ನ ಮುಂದುವರಿಸೋಣ. ಮೊದಲಿಗೆ ಈ 4ನ್ನ ಆ ಬದಿಗೆ ಕಳುಹಿಸಿ. ಸೊ ಇಲ್ಲಿ ಉಳಿಯುವುದು 5, ನೆಕ್ಸ್ಟ್ ಪಿ ಮೈನಸ್ 1 ಈಕ್ವಲ್ ಟು 34 ಹಾಗೆ ಇರಲಿ, ಪ್ಲಸ್ 4, ಈ 4ರ ಮುಂದೆ ಇಲ್ಲಿರುವಂತಹ ಚಿಹ್ನೆ ಪ್ಲಸ್, ಈ ಹಿಂದೆ ಇರುವಂತಹ ಚಿಹ್ನೆ ಇಲ್ಲ. ಸೊ ಇದು 4ರ ಮುಂದೆ ಇರುವಂತಹ ಏನು ಚಿಹ್ನೆ ಇಲ್ಲಪ್ಪ ಅಂದ್ರೆ ಇಲ್ಲಿ ಪ್ಲಸ್ ಇರುವುದು, ಅದನ್ನ ಆ ಬದಿಗೆ ಕಳುಹಿಸಿ. ಸೊ ಅದು ಮೈನಸ್ 4 ಆಗುವುದು. ಸೊ ಇದು 5 ಪಿ ಮೈನಸ್ 1 ಈಕ್ವಲ್ ಟು 34 ಮೈನಸ್ 4 ಇದು 30. ತಿಳಿತಲ್ಲ? ಈಗ ವಿದ್ಯಾರ್ಥಿಗಳೇ, ಈ 5ನ್ನ ಇಲ್ಲಿ ಓರಿ ಗುಣಾಕಾರ ಮಾಡ್ಕೊಂಡ್ಬಿಡಿ. ಸೊ ಇದು p minus 1 equal to 30 ಹಾಗೇ ಇರ್ಲಿ. 5ನ್ನ ಓರಿ ಗುಣಾಕಾರ ಮಾಡಿದರೆ ಅಪಾನ್ 5. ಸೊ p minus 1 equal to 30 upon 5ನ್ನ ಭಾಗಾಕಾರ ಮಾಡ್ಕೊಂಡು ನೋಡಿ. 5ರ ಮಗ್ಗಿಲ ಇದು 1ರಿಂದ 30 6ರಿಂದ. ಸೊ ಇದು 6. ತಿಳಿತಲ್ಲ? ಈಗ ಈ ಮೈನಸ್ 1ನ್ನ ಆ ಬದಿಗೆ ಕಳುಹಿಸಿ. ಸೊ p equal to 6 ಹಾಗೆ ಇರ್ಲಿ. ಮೈನಸ್ 1 ಆ ಬದಿಗೆ ಹೋದರೆ ಪ್ಲಸ್ 1, ಚಿಹ್ನೆ ಚೇಂಜ್ ಮಾಡ್ಕೋಬೇಕು. Next p is equal to 6 plus 1 7. ಇದು ನೋಡಿ ವಿದ್ಯಾರ್ಥಿಗಳೇ ಫೈನಲ್ ಆನ್ಸರ್. ಸೊ ಇದು ನಿಮ್ಮ ಅಭ್ಯಾಸ 4.3ರ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಡಿ ಪ್ರಶ್ನೆ ಉತ್ತರ. ಇನ್ನು ಈ ಮುಖ್ಯ ಪ್ರಶ್ನೆಯಲ್ಲಿ ಒಂದೇ ಒಂದು ಸಮಸ್ಯೆ ಉಳಿದಿದೆ, ಅದನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ. ಕೊನೆ ಸಮಸ್ಯೆ ಸೊಲ್ಯೂಷನ್. ಸೊ ಇಲ್ಲಿ ವಿದ್ಯಾರ್ಥಿಗಳೇ 0 equal to 16 plus 4 ಗುಣಾಕಾರ m minus 6 ಅಂತ ನೀಡಲಾಗಿದೆ. ಮೊದಲಿಗೆ ಇದನ್ನ ಬರ್ಕೊಳ್ಳೋಣ. 0 equal to 16 plus 4 ಗುಣಾಕಾರ m minus 6. Okay, ಮೊದಲಿಗೆ ಮತ್ತೆ ಅದೇ ಪ್ರಕಾರ RHS ನ LHS ನಲ್ಲಿ, LHS ನ RHS ನಲ್ಲಿ ಬರ್ಕೊಳ್ಳೋಣ. ಸೊ 16 ಪ್ಲಸ್ 4 ಗುಣಾಕಾರ m minus 6. ಈ 0ನ RHS ಬದಿ ಕರ್ಕೊಂಡ್ ಬನ್ನಿ. ಸೊ ಈಕ್ವಲ್ ಟು 0. ಈಗ ಮತ್ತೆ ವಿದ್ಯಾರ್ಥಿಗಳು 16ನ್ನ ಮೊದಲಿಗೆ ಆ ಬದಿಗೆ ಕಳುಹಿಸಿ. ಸೊ ಇಲ್ಲಿ ಉಳಿಯುವುದು 4 ಬ್ರಾಕೆಟ್ ನಲ್ಲಿ m minus 6 equal to 16. ಆ ಬದಿಗೆ ಹೋದಾಗ ಅದರ ಚಿಹ್ನೆ ಪ್ಲಸ್ ಇರುವಂತಹ ಚಿಹ್ನೆ ಮೈನಸ್ ಆಗುವುದು. ನೆಕ್ಸ್ಟ್ ಇಲ್ಲಿ ಈ ಪ್ಲಸ್ 0 ಅಂತ ತಾವು ಇಲ್ಲಿ ಬರ್ಕೋಬಹುದು, ಬರೆದಿದ್ರು ಸಹ ಅದು ಓಕೆನೆ. ಸೊ 0ನ ಜಸ್ಟ್ ನೆಗ್ಲೆಕ್ಟ್ ಮಾಡಿಬಿಡಿ, ಬಿಟ್ಬಿಡಿ. ಹಾ, ಬೇರೆ ಸಂಖ್ಯೆ ಇದ್ರೆ ಬರ್ಕೋಬೇಕು, ಅದನ್ನ ಬಿಡಬಾರ್ದು, ಓಕೆನಾ? ಈಗ ಈ 4ನ್ನ ಓರಿ ಗುಣಾಕಾರ ಮಾಡ್ಕೊಳ್ಳಿ. M minus 6 equal to ಈಗಾಗಲೇ ಇಲ್ಲಿ ಮೈನಸ್ 16 ಇದೆ, 4 ಓರೆ ಗುಣಾಕಾರ ಆಯಿತು. ಸೊ ಅಪಾನ್ 4 ಅಂತ ಬಂದ್ಬಿಡ್ತು. ಈಗ ಇವೆರಡನ್ನ ಭಾಗಾಕಾರ ಮಾಡ್ಕೊಳ್ಳಿ. 4ರ ಮಗ್ಗೆಯಲ್ಲಿ 4 1ರಿಂದ 16 4ರಿಂದ ಬರುತ್ತದೆ. ಸೊ ಇಲ್ಲಿ m minus 6 equal to ಇಲ್ಲಿ ಉಳಿದಿರುವಂತ ಚಿಹ್ನೆ ಬಿಡಬೇಡಿ. ಸೊ ಇದು ಮೈನಸ್, ಈ 4ನ್ನ ಹಾಗೆ ಬರ್ಕೊಂಡ್ಬಿಡಿ. ಈಗ ನಮ್ಗೆ m ನ ಬೆಲೆ ಕಂಡುಹಿಡ್ಕೋಬೇಕು. ಸೊ m equal to ಈ ಮೈನಸ್ 4 ಹಾಗೆ ಇರ್ಲಿ, ಮೈನಸ್ 6ನ್ನ ಆ ಬದಿಗೆ ಕಳುಹಿಸಿ. ಸೊ ಚಿಹ್ನೆ ಮತ್ತೆ ಚೇಂಜ್, ಪ್ಲಸ್ 6 ಅಂತ ಆಯಿತು. ಈಗ ಆದ್ದರಿಂದ m equal to, ಈಗ ನೋಡಿ ವಿದ್ಯಾರ್ಥಿಗಳು ಎರಡು ಸಂಖ್ಯೆಗಳು ಬೇರೆ ಚಿಹ್ನೆ ಹೊಂದಿವೆ. ಸೊ ಅಂದಾಗ ಅವುಗಳನ್ನ ನಾವು ಮೈನಸ್ ಮಾಡ್ಕೋಬೇಕು ಹಾಗೂ ಬಂದಂತ ಉತ್ತರಕ್ಕೆ ದೊಡ್ಡ ಸಂಖ್ಯೆ ಚಿಹ್ನೆಯಲ್ಲಿ ಬರ್ಕೋಬೇಕು. 6ರಲ್ಲಿ 4ನ್ನ ಮೈನಸ್ ಮಾಡಿದರೆ 2. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್, ಸೊ ಇಲ್ಲಿ ಪ್ಲಸ್ ಬರುವುದು. ಇದರ ಅರ್ಥ m ನ ಬೆಲೆ ಪ್ಲಸ್ 2. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ಇದು ನಿಮ್ಮ ಅಭ್ಯಾಸ 4.3ರ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಕೊನೆಯ ಸಮಸ್ಯೆ ಎಂಡ್ ಆಯ್ತು. ಸೊ ಇದರೊಂದಿಗೆ ನಾವು ಅಭ್ಯಾಸ 4.3ರ ಮೂರು ಮುಖ್ಯ ಪ್ರಶ್ನೆಗಳನ್ನ ಬಿಡಿಸಿಕೊಂಡಿದ್ದೀವಿ. ಸೊ ಇನ್ನು ಈ ಅಭ್ಯಾಸ 4.3ರಲ್ಲಿ ಕೇವಲ ಒಂದೇ ಒಂದು ಮುಖ್ಯ ಪ್ರಶ್ನೆ ಹಾಗೂ ಅದರಲ್ಲಿ ಎರಡು ಎರಡು ಪ್ರಶ್ನೆಗಳು ಸಹ ಉಳಿದಿವೆ. ಸೊ ಅವುಗಳನ್ನು ಸಹ ನಾವು ಮುಂದಿನ ವಿಡಿಯೋದಲ್ಲಿ ಬಿಡಿಸ್ಕೊಳ್ಳೋಣ. ಸೊ ತಪ್ಪದೆ ಮುಂದಿನ ವಿಡಿಯೋ ನೋಡಿ. ಹಿಂದಿನ ಎಲ್ಲಾ ವಿಡಿಯೋಗಳಿಗಾಗಿ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ತಾವು ನೋಡಿ ತಿಳ್ಕೋಬಹುದು. ಇಂಥ ಬಹಳಷ್ಟು ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.